Hello everyone, welcome back to my daily cooking vlogs. ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಇವತ್ತು ಬಸ್ಸಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ತೊಗರಿಕಾಳು, ಬೀನ್ಸ್ ಕಾಳು ಮತ್ತು ಬೀನ್ಸ್ ಕ್ಯಾರೆಟ್ನ ಹಾಕಿ ಸ್ವಲ್ಪ ಬೇಸಿಗೆ ಏನು ತುಂಬ ಬೇಳೆಗಳು ಹಾಗೆ ತರಕಾರಿ ಹಾಕಿರೋಂಥ ಸಾಂಬಾರು ತಿನ್ನೋಕ್ಕಾಗಲ್ಲ. ಈ ಬಸ್ಸಾರು ಪಲ್ಯ ಆದರೆ ಆರಾಮಾಗಿ ಮುದ್ದೆ ಜೊತೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಮಿಕ್ಸ್ ತರಕಾರಿ ಮತ್ತು ಕಾಳು ಜೊತೆಗೆ ಸ್ವಲ್ಪ ರುಚಿಗೆ ಉಪ್ಪು, ಅದು ಮುಳುಗುವಷ್ಟು ಮಾತ್ರ ನೀರನ್ನು ಹಾಕಿ ಜಸ್ಟ್ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೋಬೇಕು ಅಷ್ಟೇ. ಯಾಕೆಂದರೆ ಗಟ್ಟಿ ತರಕಾರಿ ಎಲ್ಲ ಏನೂ ಇಲ್ಲ, ಹಾಗೆಯೇ ಹಸಿ ಕಾಳಾಗಿರೋದ್ರಿಂದ ಒಂದೇ ವಿಸಲ್ಗೆಲ್ಲ ಬೆಂದೋಗ್ಬಿಡುತ್ತೆ. ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ಬಸ್ಸಾರಿಗೆ ಮಸಾಲೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಅಂದರೆ ಮಸಾಲೆ ರುಬ್ಕೋಬೇಕು ಅಲ್ವಾ, ಇದಕ್ಕೆ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ. ಇಲ್ಲಿ ನಾನು ಹುಳಿ ಟೊಮ್ಯಾಟೊ ಯೂಸ್ ಮಾಡಿರೋದ್ರಿಂದ ಹುಣಸೆ ಹಣ್ಣು ಅಥವಾ ಹುಣಸೆ ರಸನ ಹಾಕಿಲ್ಲ, ತುಂಬ ಹುಳಿ ಆಗಿಬಿಡುತ್ತೆ. ಹಾಗಾಗಿ ನೀವು ಬೇಕು ಅಂದರೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಕರ್ಬೇವಿನ ಪುಡಿನೂ ಸಹ ಹಾಕಿ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ನನಗೆ ಸ್ವಲ್ಪ ಮನೆಯಲ್ಲಿ ಸಾಂಬಾರು ಪೌಡರ್ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗ್ತಾಯಿಲ್ಲ, ಹಾಗಾಗಿ ಎಮರ್ಜೆನ್ಸಿಗೆ ಒಂದು ಪ್ಯಾಕೆಟ್ ರೆಡಿಮೇಡ್ ಸಾಂಬಾರು ಪೌಡರ್ನ ತಂದಿಟ್ಕೊಂಡಿದ್ದೀನಿ, ಅದನ್ನೇ ಹಾಕ್ತಾಯಿದ್ದೀನಿ ಖಾರಕ್ಕೆ. ಇವಾಗ ಒಂದು 5ರಿಂದ 6 ಆಗುವಷ್ಟು ಬೆಳ್ಳುಳ್ಳಿನೂ ಸಹ ಹಾಕಿ ಒಂದೇ ಒಂದು ಸ್ವಲ್ಪ ಕಾಯಿ ಹಾಕ್ಕೋಬೇಕು. ಬಸ್ಸಾರಿಗೆ ಯಾವತ್ತೂ ಕಾಯಿ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಮಸಾಲೆ ಆಗುತ್ತೆ, ಆಮೇಲೆ ಗಟ್ಟಿ ಆಗಿಬಿಡುತ್ತೆ ಸಾರು, ತೆಳುವಾಗಿ ಚೆನ್ನಾಗಿರಬೇಕು. ಹಾಗಾಗಿ 1-1.5 ಸ್ಪೂನ್ ಆಗುವಷ್ಟು ಮಾತ್ರ ಕಾಯಿನ ಹಾಕಿ ನುಣ್ಣಕ್ಕೆ ರುಬ್ಬಿ ಇಟ್ಕೊಳ್ಳಿ. ಇವಾಗ ಒಂದು ವಿಸಿಲ್ ಸಹ ಬಂದು ಪ್ರೆಷರ್ ಹೋದ ನಂತರ ಇಲ್ಲಿ ಓಪನ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಬಸ್ಸಾರು ಮಾಡೋದಕ್ಕೆ ಬೇರೆ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಇಂಗನ್ನು ಸೇರಿಸ್ತಾ ಇದ್ದೀನಿ. ಇಂಗು ಮತ್ತು ಬೆಳ್ಳುಳ್ಳಿ ಎರಡನ್ನೂ ಹಾಕ್ತಾಯಿದ್ದೀನಿ. ರುಬ್ಬೋದಕ್ಕೂ ಹಾಕಿದ್ದೀನಿ ನಾನು ಬೆಳ್ಳುಳ್ಳಿ, ಹಾಗೆ ಒಗ್ಗರಣೆಗೂ ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಇಂಗು, ಸಾಸಿವೆ, ಜೀರಿಗೆ ಮತ್ತು ಕರ್ಬೇವಿನ ಪುಡಿನ ಹಾಕಿದ್ದೀನಿ. ಒಂದು 5ರಿಂದ 6 ಬೆಳ್ಳುಳ್ಳಿ ಎಸಳು ಜಜ್ಜಿ ಸೇರಿಸಿದ್ದೀನಿ. ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರ್ತಾ ಇದ್ದ ಹಾಗೆಯೇ ಒಂದು ಅರ್ಧ ಈರುಳ್ಳಿ ಉದ್ದದಕ್ಕೆ ಸ್ಲೈಸ್ ಮಾಡಿ ಹಾಕಿದ್ದೀನಿ. ಹಾಗೆಯೇ ಅದ್ರ ಜೊತೆಗೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಈರುಳ್ಳಿ ಸ್ವಲ್ಪ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದ್ದ ಹಾಗೆ ಬೇಯಿಸಿಟ್ಕೊಂಡಿದ್ದಂಥ ತರಕಾರಿ ಮತ್ತು ಕಾಳಿಂದು ನೀರನ್ನು ಸಪ್ರೇಟ್ ಮಾಡಿ ಇದಕ್ಕೆ ಹಾಕ್ತಾಯಿದ್ದೀನಿ. ನೀರು ಜಾಸ್ತಿ ಹಾಕಬಾರ್ದು, ಅಂದರೆ ತರಕಾರಿ ಬೇಯಿಸ್ಕೋಬೇಕಾದ್ರೆ ಆವಾಗ ನಮಗೆ ಸಾಂಬಾರು ಜಾಸ್ತಿ ಆಗಿಬಿಡುತ್ತೆ, ಬಸ್ಸಾರು 2-3 ದಿನಕ್ಕೆ ಆಗೋಷ್ಟು ಆಗಿಬಿಡುತ್ತೆ. ಮೊದಲೆಲ್ಲ ನಾನು ಇದೇ ತಪ್ಪನ್ನು ಮಾಡ್ತಾಯಿದ್ದೆ, ನೀರು ಜಾಸ್ತಿ ಹಾಕ್ಬಿಡ್ತಾಯಿದ್ದೆ. ಸೊ ಇವಾಗ ಅದು ಮುಳುಗೋಷ್ಟು ಮಾತ್ರ ನೀರನ್ನು ಹಾಕಿದ್ದೀನಿ. ನೀರನ್ನು ಬಸ್ತಿದ್ದಾದ ನಂತರ ಇದಕ್ಕೆ ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಸಹ ಸೇರಿಸಿ ಒಂದು ಲೋಟ ಎಕ್ಸ್ಟ್ರಾ ಮಿಕ್ಸಿ ಜಾರಿಗೆ ನೀರನ್ನು ಸಹ ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತರಕಾರಿ ಬೇಯಬೇಕಾದ್ರೆ ಉಪ್ಪನ್ನು ಹಾಕಿರ್ತೀವಿ ನೀರಿಗೆ.
ಹಾಗಾಗಿ ರುಚಿಗೆ ನೋಡಿಕೊಂಡು ಬೇಕು ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಸಪ್ಪೆ ಅನ್ನಿಸ್ತು, ಯಾಕೆಂದರೆ ಎಕ್ಸ್ಟ್ರಾ ನೀರೆಲ್ಲ ಹಾಕಿದ್ದೀವಿ ಅಲ್ವಾ. ಹಾಗಾಗಿ ಒಂದು ಕಾಲು ಚಮಚ ಆಗುವಷ್ಟು ಉಪ್ಪನ್ನ ಎಕ್ಸ್ಟ್ರಾ ಹಾಕಿ ನಾನು ಮತ್ತೆ ಅದು ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಅದು ಕುದಿ ಬರೋ ಅಷ್ಟರಲ್ಲಿ ಈ ಕಡೆ ಅದು ಕಾಳು ಮತ್ತು ತರಕಾರಿ ಎಲ್ಲ ಬಸ್ತಿಟ್ಕೊಂಡಿದ್ನಲ್ಲ, ಅದಕ್ಕೆ ಒಗ್ಗರಣೆ ಕೊಟ್ಟು ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದಕ್ಕೂ ಅಷ್ಟೇ ಸೇಮು ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಸಾಸಿವೆ, ಜೀರಿಗೆ ಮತ್ತು ಕರಿಬೇವಿನ ಪೌಡರ್ನ ಹಾಕಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಒಂದು 3ರಿಂದ 4, ಇದು ಹಸಿಮೆಣಸಿನ್ಕಾಯಿನೇ ಸ್ವಲ್ಪ ಹಣ್ಣಾಗಿದೆ ಹಾಗಾಗಿ ಕೆಂಪಗಿದೆ, ಬೇಕಿದ್ದರೆ ಒಣಮೆಣ್ಸಿನ್ಕಾಯಿನೂ ಸಹ ನೀವು ಹಾಕ್ಕೋಬೋದು. ಒಂದು 2ರಿಂದ 3 ಹಾಗೇ ಕಟ್ ಮಾಡಿ ಹಾಕಿದ್ದೀನಿ ಅಷ್ಟೇ, ಸ್ವಲ್ಪ ಖಾರ ಬರಲಿ ಅಂತ. ಇದಕ್ಕೂ ಒಂದು ಅರ್ಧ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಈರುಳ್ಳಿ ಒಂದು 2 ನಿಮಿಷ ಫ್ರೈ ಆಗ್ತಿದ್ದ ಹಾಗೆಯೇ ಬಸ್ತಿಟ್ಕೊಂಡಿದ್ದಂಥ ಕಾಳು ಹಾಗೆ ತರಕಾರಿನ ಹಾಕಿ ಇದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಹಿಡಿ ಆಗುವಷ್ಟು ಕಾಯಿ ತುರಿ ಹಾಕಿ ಜಸ್ಟ್ ಮಿಕ್ಸ್ ಮಾಡಿದ್ರೆ ಆಯಿತು, ಪಲ್ಯ ರೆಡಿ ಆಗಿಬಿಡುತ್ತೆ. ಪಲ್ಯ ಆಲ್ಮೋಸ್ಟ್ ಎಲ್ಲ ಬಿಸಿನೇ ಇರುತ್ತೆ, ಮತ್ತು ಎಕ್ಸ್ಟ್ರಾ ಏನು ಬಿಸಿ ಮಾಡೋ ಅಂಥ ಅವಶ್ಯಕತೆ ಇರಲ್ಲ ಅಲ್ವಾ. ಸೊ ಜಸ್ಟ್ ಮಿಕ್ಸ್ ಮಾಡಿದ್ರೆ ಆಯಿತು, ಪಲ್ಯನೂ ರೆಡಿ ಆಗುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಪಲ್ಯ ರೆಡಿ ಆಯಿತು. ಹಾಗೆಯೇ ಈ ಕಡೆ ಬಸ್ಸಾರು ಸಹ ಕುದ್ದಿದೆ ಚೆನ್ನಾಗಿ. ಸ್ಟವ್ನ ಆಫ್ ಮಾಡಿದ್ದೀನಿ. ಇದಕ್ಕೆ ನಾನಿವತ್ತು ಇಲ್ಲಿ ರಾಜಮುಡಿ ರೈಸ್ನ ಮಾಡಿದ್ದೀನಿ. ರಾಜಮುಡಿ ರೈಸ್ ಸಾಮಾನ್ಯ ಕುಕ್ಕರ್ಗೆ ಹಾಕಿದ್ರೆ ತುಂಬ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಾನು ಬಸ್ತೆ ಇವಾಗ ರೈಸ್ನ ಯೂಸ್ ಮಾಡ್ತಾಯಿದ್ದೀನಿ. ಮಧ್ಯೆ ಮಧ್ಯೆ ಎಲ್ಲ ಈ ರೀತಿ ಅನ್ಪಾಲಿಶ್ಡ್ ರೈಸ್ನೂ ಸಹ ಇರುತ್ತೆ, ಅಂದರೆ ಬ್ಲ್ಯಾಕ್ ರೈಸ್, ರೆಡ್ ರೈಸ್ ಅಂತ ಹೇಳ್ತಾರಲ್ಲ, ಅದನ್ನು ಸಹ ಇರುತ್ತೆ. ಅದು ವೈಟ್ ಮಧ್ಯೆ ಅದು ಕಪ್ಪು ಕಂಡಾಗ ಏನೋ ಅದು ಕಲ್ಲೇನೋ ಅಂತ ಅನಿಸ್ಬಿಡುತ್ತೆ ಕೆಲವೊಬ್ರಿಗೆ. ಹಾಗಾಗಿ ಅದನ್ನು ತೋರಿಸ್ತಾ ಇದ್ದೀನಿ ನಾನು, ಅದು ಅಕ್ಕಿನೇ. ಸೊ ನೋಡಿ, ಬಸಿದ್ರೆ ತುಂಬಾ ಚೆನ್ನಾಗಿ ಉದ್ರುದ್ರಾಗಿ ಬರುತ್ತೆ. ಹಾಗೆಯೇ ಮನೆಯಲ್ಲಿ ವಾಟರ್ ಮೆಲನ್ ಇತ್ತು ಅಂತ ಸ್ವಲ್ಪ ವಾಟರ್ ಮೆಲನ್ ಜ್ಯೂಸ್ನು ಸಹ ಮಾಡಿದ್ದೆ. ಮಧ್ಯಾಹ್ನದ ಅಡುಗೆಗೆ ಸ್ವಲ್ಪ ಮಜ್ಜಿಗೆನೂ ಸಹ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲೇ 1:30 1:45 ಟೈಮು. ಕರೆಕ್ಟಾಗಿ ಮಜ್ಜಿಗೆ ಪ್ರಿಪೇರ್ ಮಾಡೋ ಟೈಮ್ಗೆ ಪ್ರದೀಪ್ ಸಹ ಆಫೀಸಿಂದ ಲಂಚಿಗೆ ಬಂದರು. ಸೊ ಇನ್ನೇನು ಬಂದ್ರಲ್ಲ ಅಂತ ಅವ್ರಿಗೂ ಸಹ ನಾನಿಲ್ಲಿ ವಾಟರ್ ಮೆಲನ್ ಜ್ಯೂಸ್ನ ಫಸ್ಟಿಗೆ, ಅಂದರೆ ಬಿಸಿಲಿಂದ ಬಂದಿರ್ತಾರೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಜ್ಯೂಸ್ನ ಕೊಡ್ತಾಯಿದ್ದೀನಿ. ಈ ವಾಟರ್ ಮೆಲನ್ ಜ್ಯೂಸ್ಗೆ ನಾನೇನು ಸಕ್ಕರೆ ಹಾಕಿಲ್ಲ, ಜಸ್ಟ್ ವಾಟರ್ ಮೆಲನ್ನು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಶೋಧಿಸ್ಕೊಂಡು ಅದಕ್ಕೆ ಒಂದು ಅಥವಾ 1.5 ನಿಂಬೆ ರಸನ ಹಿಂಡಿ ಇಟ್ಟಿದ್ದೀನಿ ಅಷ್ಟೇ. ಸೊ ಇದಾಗಿತ್ತು ಇವತ್ತು ನಮ್ಮನೆಯ ಲಂಚ್ ಪ್ರಿಪ್ರೇಷನ್ ವ್ಲಾಗ್. ಹೇಗನ್ನಿಸ್ತು ಬಸ್ಸಾರು ಹಾಗೆ ಪಲ್ಯ ಕಮೆಂಟ್ ಮಾಡಿ ತಿಳಿಸಿ. ನೀವು ಇನ್ಯಾವ ಯಾವ ತರಕಾರಿ ಯೂಸ್ ಮಾಡಿ ಬಸ್ಸಾರು ಮಾಡ್ತೀರಾ ಅನ್ನೋದನ್ನು ಸಹ ಕಮೆಂಟ್ ಮಾಡಿ. ಮತ್ತು ನಾನು ಸಿಗ್ತೀನಿ ಮುಂದಿನ ವೀಡಿಯೋ ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಪ್ರಿಪ್ರೇಷನ್ ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.